ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆಸುತ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾಳೆ ಮಂಗಳವಾರ amavasy ಇದೆ. ಹಾಗಾಗಿ ಸಾಯಂಕಾಲ ಆರೂವರೆಯಿಂದ ಎಂಟೂವರೆ ಒಳಗಡೆ ಈ ಒಂದು ವಸ್ತುವನ್ನು ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಟಿದರೆ ಮನೆಗೆ ಇರುವಂಥ ಎಲ್ಲ ದಾರಿದ್ರ್ಯ ದೋಷಗಳು ಕೂಡ ಕಳೆದು ಹೋಗುತ್ತೆ. ಹಾಗೆಯೇ ವಾಸ್ತು ದೋಷ ಕೂಡ ಕಳೆಯುತ್ತೆ. ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಕೆಲಸ ಕಾರ್ಯದಲ್ಲಿ ಅಡೆತಡೆಗಳು ಹೆಚ್ಚಾಗಿದ್ದರೆ ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಂದರೆ, ಅಥವಾ ಮನೆಯಲ್ಲಿ ಅನಾರೋಗ್ಯ ಹೆಚ್ಚಾಗಿದ್ದರೆ, ಮದುವೆ ವಿಳಂಬ ಆಗ್ತಾ ಇದ್ದರೆ, ಅಥವಾ ಸರ್ಪ ದೋಷ, ಕಾಳ ಸರ್ಪ ದೋಷ ಇದ್ದರೂ ಕಳೆದು ಹೋಗುತ್ತೆ. ಅಂತಹ ಅದ್ಭುತವಾದ ಕೆಲಸವನ್ನು ಈ ಒಂದು ವಸ್ತು ಮಾಡುತ್ತೆ. ಹಾಗಾಗಿ ಈ ಒಂದು ವಸ್ತುವನ್ನು ನೀವು ಅರಿಶಿಣದ ಬಟ್ಟೆಯಲ್ಲಿ ಕಟ್ಟಿ ಮಂಗಳವಾರ ಅಮಾವಾಸ್ಯೆಯ ದಿನ ನೀವು ಮುಖ್ಯ ದ್ವಾರಕ್ಕೆ ಕಟ್ಟೋದ್ರಿಂದ ನಿಮ್ಮ ಏನು ಸಮಸ್ಯೆಗಳಿತ್ತ ಆ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಆ ವಸ್ತು ಯಾವುದು ಅನ್ನೋದಾದರೆ ದರ್ಬೆ. ಈ ದರ್ಬೆಯನ್ನು ನಾವು ಗ್ರಹಣದ ಸಮಯದಲ್ಲಿ ನಾವು ಉಪಯೋಗಿಸ್ತೀರಿ. ಇದು ಎಲ್ಲ ನೀವು ಪೂಜಾ ಸಾಮಗ್ರಿಗಳ ಶಾಪಲ್ಲಿ ಕೂಡ ಸಿಗುತ್ತೆ ಇದು. ಹಾಗಾಗಿ ನೀವು ಇದನ್ನು ಸ್ವಲ್ಪ ತೊಗೊಂಬಂದರೆ ಸಾಕು, ಜಾಸ್ತಿ ಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಇದು ಒಂದು ಕಡ್ಡಿ ಅಥವಾ ಎರಡು ಕಡ್ಡಿ ತೊಗೊಂಬಂದರೆ ಸಾಕು. ದರ್ಬೆಯನ್ನು ದೇವಲೋಕದಿಂದ ಯಜ್ಞ ಯಾಗಾದಿಗಳಿಗಂತಲೇ ನಮ್ಮ ಭೂಲೋಕಕ್ಕೆ ಭಗವಂತನು ಕಳಿಸಿದ್ದಾನೆ ಅಂತ ನಮ್ಮ ಶಾಸ್ತ್ರಗಳಲ್ಲೂ ಕೂಡ ಉಲ್ಲೇಖ ಆಗಿದೆ. ದರ್ಬೆ ಎಲ್ಲಂದ್ರಲ್ಲೇ ಬೆಳೀತಾ ಇರುತ್ತೆ. ಇದಕ್ಕೆ ನೀರು ಹಾಕಬೇಕು, ಬೆಳೆಸಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಇದು ವೇಸ್ಟಾಗಿ ಹುಲ್ಲು ಅಂತ ತಿಳ್ಕೊಬೋದು, ಆದರೆ ಇದರಲ್ಲಿ ತುಂಬಾ ವಾತಾವರಣದಲ್ಲಿರುವ ದುಷ್ಟ ಶಕ್ತಿಗಳನ್ನು ನಿಯಂತ್ರಿಸುವ ಅಮೋಘ ಶಕ್ತಿ ಕೂಡ ಈ ದರ್ಬೆಗಿದೆ. ಅದಕ್ಕಾಗಿಯೇ ನಾವು ಯಜ್ಞ ಯಾಗಾದಿಗಳಲ್ಲೂ ಕೂಡ ದರ್ಬೆಯ ಉಂಗುರವನ್ನು ಆಗಿ ನಾವು ಧರಿಸ್ತಾ ಇರ್ತೀರಿ. ಇನ್ನು ದುಷ್ಟ ಶಕ್ತಿಗಳನ್ನು ನಿಯಂತ್ರಿಸೋದಕ್ಕೋಸ್ಕರ ಈ ದರ್ಬೆಯನ್ನು ನಾವು, ನೀವು ಏನಾದರೂ ಹೋಮ ಮಾಡ್ತಾಯಿದ್ರೆ ನೋಡಿ, ಹೋಮದ ಸುತ್ತಲೂ ನಾವು ದರ್ಬೆಯನ್ನು ಇರಿಸ್ತೀರಿ. ನಮ್ಮ ಮನೇಲಿ ಯಾವುದೇ ಒಂದು ಪೂಜೆ ಮಾಡಬೇಕಂದ್ರೂ ಮೊದಲು ನಾವು ಶುದ್ಧಿ ಮಾಡಬೇಕಾಗಿರೋದು ದರ್ಬೆಯಿಂದ ಮೊದಲು ಶುದ್ಧಿ ಮಾಡ್ತೀರಿ. ಹಾಗೆಯೇ ಎಲ್ಲ ಪೂಜಾ ಕಾರ್ಯಕ್ರಮಗಳಲ್ಲೂ ನೀವು ಪೂ ಈ ದರ್ಬೆಯನ್ನು ಉಪಯೋಗಿಸ್ತೀರಿ. ಹಾಗೆಯೇ ಶ್ರಾದ್ದದಲ್ಲೂ ಕೂಡ ಈ ದರ್ಬೆಯನ್ನು ಉಪಯೋಗಿಸ್ತೀರಿ. ಹಾಗಾಗಿ ಈ ದರ್ಬೆಗೆ ಅಷ್ಟೊಂದು ಶಕ್ತಿ ಇರುತ್ತೆ. ಈ ದರ್ಬೆಯನ್ನು ಉಪಯೋಗಿಸ್ಕೊಂಡು ನಾವು ಮಂಗಳವಾರ ಅಮಾವಾಸ್ಯೆಯ ದಿನ ಯಾವ ರೀತಿಯಾಗಿ ನಾವು ಪೂಜೆ ಮಾಡಬೇಕು, ವಾರಾಹಿ ದೇವಿಯ ಯಾವ ಮಂತ್ರವನ್ನು ಹೇಳ್ಕೊಬೇಕು, ನಂತರ ನಾವು ಮನೆ ಬಾಗಿಲಿಗೆ ಕಟ್ಟಬೇಕಾಗತ್ತೆ, ಎಷ್ಟು ದಿನ ಕಟ್ಟಬೇಕು, ಇದು ಎಷ್ಟು ದಿನ ಇರಬೇಕು ಅಲ್ಲೇ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರ ಮನೆಗಳಲ್ಲಂತೂ ದರ್ಬೆ ಇರಲೇಬೇಕು ಅಂತ ಹೇಳ್ತೀನಿ. ಯಾಕೆ ಅಂದರೆ ದರ್ಬೆ ನಿಮಗೆ ತುಂಬ ಕಡಿಮೆ ರೇಟೂ ಇದೆ, ತುಂಬ ರೇಟ್ ಜಾಸ್ತಿ ಇಲ್ಲ. ಒಂದು ಕಟ್ಟಾಗಷ್ಟು ದರ್ಬೆಯನ್ನು ನೀವು ತೊಗೊಂಬಂದು ದೇವ್ರ ಮನೆಯಲ್ಲಿ ಇಡೋದ್ರಿಂದ ನಿಮ್ಮ ಮನೆ ಒಳಗಡೆ ಯಾವುದೇ ಥರದ ದುಷ್ಟ ಶಕ್ತಿ ಆಗ್ಬೋದು, ಕೆಟ್ಟ ಶಕ್ತಿಗಳು ಪ್ರವೇಶ ಮಾಡಲ್ಲ. ಹಾಗಾಗಿ ನೀವು ಯಾವಾಗಲೂ ಒಂದು ಕಟ್ಟು ದರ್ಬೆ ಆಗಷ್ಟು ನೀವು ದೇವ್ರ ಮನೆಯಲ್ಲೇ ಇಟ್ಟಿರಬೇಕಾಗತ್ತೆ. ಇನ್ನು ನೀವು ಅಕಸ್ಮಾತ್ ದೇವ್ರ ಮನೇಲಿ ಇತ್ತು ದರ್ಬೆ ಅಂದರೆ ಅದನ್ನೇ ಉಪಯೋಗಿಸ್ಬೋದು. ಇಲ್ಲ ಅಂತಂದರೆ ಹೊಸ್ದಾಗಿ ಒಂದು ಕಟ್ಟು ತೊಗೊಂಬಂದು ನೀವು ಅದರಲ್ಲಿ ಒಂದು ಕಡ್ಡಿ ಅಥವಾ ಎರಡು ಕಡ್ಡಿ, ಅದು ಎಲೆ ರೀತಿಯಾಗಿ ಬರುತ್ತೆ, ಅದನ್ನು ನೀವು ಉಪಯೋಗಿಸ್ಬೇಕಾಗತ್ತೆ. ಅದಕ್ಕೆ ಇನ್ಯಾವ ವಸ್ತು ಬೇಕು ಅನ್ನೋದಾದರೆ ಅರಿಶಿಣದ ಬಟ್ಟೆ ಬೇಕು, ಹೊಸದಾಗಿರುವಂಥ ಅರಿಶಿಣದ ಬಟ್ಟೆ ಬೇಕು. ಅಕಸ್ಮಾತ್ ನಿಮಗಲ್ಲಿ ಅರಿಶಿಣದ ಬಟ್ಟೆ ಇರಲಿಲ್ಲ, ವೈಟ್ ಬಟ್ಟೆ ಇತ್ತು, ಬಿಳಿ ಬಟ್ಟೆ ಇತ್ತು ಅಂದರೆ ಅದನ್ನು ಅರಿಶಿಣದ ನೀರಲ್ಲಿ ಅದ್ದಿ ಸ್ವಲ್ಪ ಒಣಗಿಸಿದ್ರೆ ಸಾಕು, ಅದು ಅರಿಶಿಣದ ಬಟ್ಟೆ ಆಗುತ್ತೆ. ಅದನ್ನು ಕೂಡ ನಾವು ಉಪಯೋಗಿಸ್ಕೊಬೋದು. ನಾಳೆ ಮಂಗಳವಾರ amavasy ಇದೆ, ಹಾಗಾಗಿ ಆರೂವರೆಯಿಂದ ಎಂಟೂವರೆ ಒಳಗಡೆ ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ. ಏನು ಮಾಡ್ಕೊಬೇಕು ಅನ್ನೋದಾದರೆ, ನೀವು ನಾಳೆ ಸಾಯಂಕಾಲ ದೀಪ ಹಚ್ತಿರಲ್ಲ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೀಪ ಹಚ್ತಿರಲ್ಲ, ದೀಪ ಹಚ್ಚೋ ಸಮಯದಲ್ಲಿ ನೀವು ದೇವ್ರ ಮನೇಲೆ ಕೂತ್ಕೊಂಡು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಪೀರಿಯಡ್ಸ್ ಆಗಿರೋರು ಅಥವಾ ನಾನ್ ವೆಜ್ ತಿಂತರೋರು ಈ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ನು ದೇವ್ರ ಮನೇಲಿ ಕೂತ್ಕೊಂಡು ಒಂದು ಹಳದಿ ವಸ್ತ್ರ ತೊಗೊಂಡು ಅದ್ರ ಮೇಲೆ ನೀವು ಒಂದು ದರ್ಬೆ ಅಥವಾ ಎರಡು ದರ್ಬೆ ಇದ್ದರೆ ಸಾಕು. ಅದನ್ನು ನೀವು ಸ್ವಲ್ಪ ಫೋಲ್ಡ್ ಮಾಡಬೇಕಾಗತ್ತೆ. ನೀವು ಚಿಕ್ಕದಾಗಿ ಫೋಲ್ಡ್ ಮಾಡಿ ಆ ಅರಿಶಿಣದ ಬಟ್ಟೆ ಮೇಲೆ ಇಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಹಾಗೆಯೇ ಅಕ್ಷತೆ ಮತ್ತು ಒಂದು ಹೂವನ್ನು ಇಡಬೇಕಾಗತ್ತೆ. ಇಟ್ಟು ನೀವು ನೀವು ಅದನ್ನು ಗಂಟು ಕಟ್ಟಿ, ಗಂಟು ಕಟ್ಟಿದಾದ ಮೇಲೆ ಗಂಟಿಗೂ ಕೂಡ ನೀವು ಅರಿಶಿನ ಕುಂಕುಮವನ್ನು ಇಟ್ಟು ನೀವು ಅಗರಬತ್ತಿ ಮತ್ತು ಕರ್ಪೂರದಿಂದ ಆರತಿ ಮಾಡಬೇಕಾಗತ್ತೆ. ನಂತರ ಆ ಗಂಟು ಏನಿರುತ್ತಲ್ಲ, ನೀವು ಏನು ದರ್ಬೆಯನ್ನು ಗಂಟು ಕಟ್ಟಿರ್ತೀರಲ್ಲ ಅರಿಶಿನ ಬಟ್ಟೆಯಲ್ಲಿ, ಅದನ್ನು ಕೈಯಲ್ಲಿ ಇಟ್ಕೊಂಡು ವಾರಾಹಿ ದೇವಿಯ ಮಂತ್ರವನ್ನು ನೀವು ಹೇಳ್ಕೊಬೇಕಾಗತ್ತೆ. ಎಷ್ಟು ಸರಿ ಹೇಳ್ಕೊಬೇಕು ಅನ್ನೋದಾದರೆ ನೀವು ಇಪ್ಪತ್ತೊಂದು ಸಾರಿ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಮಂತ್ರವನ್ನು ಪೇಪರಲ್ಲಿ ಬರ್ಕೊಳ್ಳೋದಾಗಲಿ ಅಥವಾ ಮೊಬೈಲಲ್ಲೇ ನೋಡಿಕೊಂಡು ಹೇಳ್ಬೋದು. ಮಂತ್ರ ತುಂಬಾ ಚಿಕ್ಕದಿದೆ, ತುಂಬ ದೊಡ್ಡ ಮಂತ್ರ ಏನಿಲ್ಲ. ಹಾಗಾಗಿ ಇಪ್ಪತ್ತೊಂದು ಸಾರಿ ನೀವು ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ. ಓಂ ಕ್ಲೀಂ ರಾಜ್ಯತಾಯ ನಮಃ, ಓಂ ಕ್ಲೀಂ ರಾಜ್ಯತಾಯ ನಮಃ, ಓಂ ಕ್ಲೀಂ ರಾಜ್ಯತಾಯ ನಮಃ ಅಂತ ಈ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಆ ದರ್ಬೆಯ ಗಂಟೇನಿರುತ್ತೆ ಆ ಗಂಟನ್ನು ಕೈಯಲ್ಲಿ ಇಟ್ಕೊಂಡು ಹೇಳ್ಕೊಬೇಕಾಗತ್ತೆ. ನಂತರ ನೀವು ಏನಕ್ಕೆ ಈ ಕೆಲಸ ಮಾಡ್ತಾ ಇದ್ದೀರಾ, ಯಾವ ಕಷ್ಟಕ್ಕೋಸ್ಕರ ಮಾಡ್ತಾ ಇದ್ದೀರಾ, ನಿಮ್ಗೇನು ಬೇಕು ಅಂತ ನೀವು ಕೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿಯನ್ನು ಕೇಳ್ಕೊಬೇಕಾಗತ್ತೆ. ಅಮ್ಮ, ನನ್ನ ಆರೋಗ್ಯ ಸರಿ ಹೋಗಲಿ, ಅಥವಾ ನನ್ನ ಯಜಮಾನರಿಗೆ ಒಳ್ಳೆಯ ಕೆಲಸ ಸಿಗಲಿ, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಚೆನ್ನಾಗಾಗಲಿ ಅಂತ ನಿಮ್ಗೇನು ಬೇಕೋ ಅದನ್ನು ನೀವು ಕೇಳ್ಕೊಬೇಕಾಗತ್ತೆ. ಅಮ್ಮನನ್ನು ವಾರಾಹಿ ದೇವಿಯನ್ನು ಕೇಳ್ಕೊಬೇಕಾಗತ್ತೆ. ನಂತರ ವಾರಾಹಿ ದೇವಿನ ಕೇಳ್ಕೊಂಡಿದ್ದಾದಮೇಲೆ ನೀವು ಒಂದು ಐದು ನಿಮಿಷ ನೀವು ದೇವ್ರ ಮನೇಲೇ ಕೂತ್ಕೊಂಡು ನಿಮ್ಮ ಏನು ಬೇಡಿಕೆ ಇರುತ್ತೆ ಆ ಬೇಡಿಕೆಗಳನ್ನೆಲ್ಲ ಕೇಳ್ಕೊಳ್ಳಿ. ಒಂದಾದ್ಮೇಲೆ ಒಂದು ಕೇಳ್ಕೊತ ಬನ್ನಿ. ಕೇಳ್ಕೊಂಡಿದ್ದಾದಮೇಲೆ ನೀವು ಮನೆಯಿಂದ ಹೊರಗಡೆ ಹೋಗಿ, ನೀವು ಮೇನ್ ಡೋರಿಂದ ಆಚೆ ಹೋಗಿ, ಅಲ್ಲಿ ಮೇನ್ ಡೋರಿಂದ ಆಚೆ ಹೋಗಿ ಮೇಲ್ಭಾಗದಲ್ಲಿ ಇದನ್ನು ಕಟ್ಟಬೇಕಾಗತ್ತೆ. ಇದನ್ನು ಒಂದು ಮಳೆ ಆಗಲಿ ಅಥವಾ ಮಳೆ ಇತ್ತು ಅಂದರೆ ಮಳೆ ಮಳೆಗೂ ಕಟ್ಬೋದು, ಇಲ್ಲಾಂದರೆ ಒಂದು ಗ್ರಿಲ್ಲು ಅಥವಾ ಕಂಬಿ ಏನಾದರೂ ಇತ್ತು ಅಂದರೆ ಕಟ್ಟಬೇಕಾಗತ್ತೆ. ಈ ರೀತಿಯಾಗಿ ಕಟ್ಟೋದ್ರಿಂದ ನಿಮ್ಮ ಮನೆಗೆ ಯಾವುದೇ ಥರದ ದೋಷ ಆಗಲಿ, ದೃಷ್ಟಿ ದೋಷ ಆಗಲಿ, ಸರ್ಪ ದೋಷ ಆಗಲಿ, ಅಥವಾ ನಿಮಗೆ ಯಾವುದೇ ಒಂದು ಕೆಟ್ಟ ಶಕ್ತಿ ಮನೆ ಒಳಗಡೆ ಪ್ರವೇಶ ಮಾಡಲ್ಲ. ಇನ್ನು ಹಾಗೆಯೇ ದರ್ಬೆಗೂ ಕೂಡ ನಮ್ಮ ಆಸೆಯನ್ನು ಈಡೇರಿಸುವಂಥ ಶಕ್ತಿ ಕೂಡ ಇರುತ್ತೆ. ಹಾಗಾಗಿ ನೀವು ದರ್ಬೆಯನ್ನು ನೀವು ಕೈಯಲ್ಲಿ ಇಟ್ಕೊಂಡು ಏನು ಹೇಳ್ಕೊಂಡಿರ್ತೀರ ಆ ಆಸೆ ಅನ್ನೋದು ನೆರವೇರ್ತಾ ಹೋಗುತ್ತೆ. ಇನ್ನು ಈ ದರ್ಬೆ ಎಷ್ಟು ದಿನ ನಿಮ್ಮ ಮನೆಯಲ್ಲಿ ಆ ಜಾಗದಲ್ಲಿ ಇರಬೇಕು ಅನ್ನೋದಾದರೆ, ಈ amavasy ಕಟ್ಟಿರ್ತೀರ, ನೆಕ್ಸ್ಟ್ amavasy ತನಕನೂ ಇರ್ಬೋದು ಅಥವಾ ಹುಣ್ಣಿಮೆ ಹುಣ್ಣಿಮೆಗೂ ಕೂಡ ಚೇಂಜ್ ಮಾಡ್ಬೋದು. ಈ ರೀತಿಯಾಗಿ ಕೂಡ ಮಾಡ್ಬೋದು. ಈಗ ಮಂಗಳವಾರ amavasy ಬಂದಿದೆ, ಈ ಮಂಗಳವಾರ ಕಟ್ಟಿರ್ತೀರ, ನೆಕ್ಸ್ಟ್ amavasy ದಿನ ಅದನ್ನು ತೆಗೆದು ನೀವು ಅರಳಿ ಮರದ ಕೆಳಗಡೆ ಅಥವಾ ತೆಂಗಿನ ಮರದ ಕೆಳಗಡೆ ನೀವು ಗಂಟು ಸಮೇತವಾಗಿ, ಅಂದರೆ ನೀವು ಅರಿಶಿಣದ ಗಂಟು ಕಟ್ಟಿರ್ತೀರಲ್ಲ, ಅರಿಶಿಣದ ಬಟ್ಟೆಯಲ್ಲಿ ದರ್ಬೆನ ಕಟ್ಟಿರ್ತೀರಲ್ಲ, ಆ ಗಂಟು ಸಮೇತವಾಗಿ ನೀವು ಅಲ್ಲಿ ಹಾಕಬೇಕಾಗತ್ತೆ. ಅರಳಿ ಮರದ ಬುಡದಲ್ಲಿ ಆಗಲಿ ಅಥವಾ ತೆಂಗಿನ ಮರದ ಬುಡದಲ್ಲಿ ಹಾಕಿ ನೀವು ನೆಕ್ಸ್ಟ್ ಅಮಾವಾಸ್ಯೆಗೆ ಇದೇ ರೀತಿಯಾಗಿ ಕಟ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಆರೋಗ್ಯ, ಯಾರಿಗೆ ಅನಾರೋಗ್ಯ ಇರುತ್ತೆ ಅವರು ಚೇತರಿಸ್ಕೊತ ಬರೋದಾಗಲಿ, ಅಥವಾ ನೀವು ಏನು ಕೇಳಿಕೊಂಡಿದ್ರಿ ನಿಮ್ಮ ಆಸೆ ನೆರವೇರ್ತಾ ಬರುತ್ತೆ. ಅಲ್ಲಿ ಇರುವಂತಹ ದಾರಿದ್ರ್ಯ ದೋಷವೂ ಕೂಡ ಕಳೆದು ಹೋಗುತ್ತೆ. ನಿಮ್ಮ ಮನೆಗೆ ಏನಾದರೂ ವಾಸ್ತು ಸರಿ ಇಲ್ಲ ಅಂತಂದರೆ ಆ ವಾಸ್ತು ದೋಷನೂ ಕೂಡ ಸರಿ ಹೋಗ್ತಾ ಹೋಗುತ್ತೆ. ಹಾಗೆಯೇ ನಿಮಗೆ ಏನಾದರೂ ಕೆಲಸದಲ್ಲಿ ತುಂಬಾ ಅಡೆತಡೆಗಳಾಗ್ತಾಯಿತ್ತು, ಪ್ರತಿ ಸರಿನೂ ನಾನು ಕೆಲಸ ಚೇಂಜ್ ಮಾಡ್ತಾನೇ ಇದ್ದೀನಿ, ಆದರೂ ನನಗೆ ಪರ್ಮನೆಂಟ್ ಕೆಲಸ ಅಂತ ಆಗ್ತಾಯಿಲ್ಲ, ಬರೀ ಬಾಸಿಂದ ತುಂಬ ಕಿರಿಕಿರಿ ಆಗ್ತಾಯಿದೆ ಅನ್ನೋರು ಕೂಡ ದರ್ಬೆಯಿಂದ ಪರಿಹಾರ ಸಿಗುತ್ತೆ. ಇನ್ನು ಸಾಲದ ಸುಳಿಯಲ್ಲಿ ಸಿಗಾಕೊಂಡಿದ್ದೀನಿ, ಏನೇ ಮಾಡಿದ್ರೂ ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇನ್ನು ಅನಾರೋಗ್ಯ ಹೆಚ್ಚಾಗಿದೆ ಅನ್ನೋರು ಕೂಡ ಮಾಡ್ಕೊಬೋದು. ಹಾಗಾಗಿ ದರ್ಬೆಯಿಂದ ಎಷ್ಟೆಲ್ಲ ಉಪಯೋಗ ಇದೆ ಸ್ನೇಹಿತರೆ, ಅದು ನಮಗೆ ದೇವಲೋಕದಿಂದ ಬಂದಿರುವಂಥ ಈ ವಸ್ತು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ಈ ದರ್ಬೆಯಿಂದ ಎಲ್ಲರೂ ಉಪಯೋಗ ಪಡ್ಕೊಳ್ಳಿ. ಅದರಲ್ಲೂ ಅಮಾವಾಸ್ಯೆಯ ದಿನ ನೀವು ಮಂಗಳವಾರ ಬಂದಿದ್ದು ಮತ್ತಷ್ಟು ಒಳ್ಳೆಯದು ಅಂತ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯ ಮಂತ್ರವನ್ನು ಹೇಳ್ತಾ ದರ್ಬೆಯಿಂದ ಈ ಚಿಕ್ಕ ಕೆಲಸ ಮಾಡಿದ್ರೆ ನಿಮ್ಮ ಎಂತಹ ಕಠಿಣ ಸಮಸ್ಯೆಗಳು ಇದ್ದರೂ ಕೂಡ ಪರಿಹಾರ ಆಗ್ತಾ ಬರುತ್ತೆ. ಒಂದೇ ದಿನಕ್ಕೆ ಪರಿಹಾರ ಆಗುತ್ತೆ ಅಂತ ಏನಿಲ್ಲ, ಕ್ರಮೇಣವಾಗಿ ನಿಮಗೆ ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ಎಲ್ಲರೂ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಾರಾಹಿ ದೇವಿಯನ್ನು ನಾನು ಕೂಡ ಕೇಳ್ಕೊತಾ ಇದ್ದೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ಕೇಳ್ಕೊತ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರಾದರೂ ಹೊಸಬರು ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.